ಗೂಟಕ್ಕೆ ಕಟ್ಟಿಹಾಕಿದ್ದ ಕರುವಿನಂತೆ ಕಿಟಕಿಯ ಕಂಬಿಗೆ ಆತುಕೊಂಡಿದ್ದಳು ಇಂಚರ. ಅವಳ ಅಂತರಂಗದಲ್ಲಿ ಯಾರಲ್ಲೂ ಹೇಳಿಕೊಳ್ಳಲಾಗದ ವೇದನೆಯೊಂದಿತ್ತು. ಯಾರಲ್ಲಿ ಹೇಳಿಕೊಳ್ಳಲಿ, ಹೇಗೆ ಹೇಳಲಿ? ಹೇಳಿದರೂ ಯಾರು ನನ್ನ ಪರಿಸ್ಥಿತಿ ಮತ್ತು ಮನಸ್ಥಿತಿಯನ್ನು ಅರಿತುಕೊಳ್ಳುತ್ತಾರೆ? ಹೀಗೆ ಒಳಗೊಳಗೆ ಅಳುತ್ತಾ ಅಳುತ್ತಾ ಹೊರಗಿನ ಹೂವಿನ ಗಿಡಗಳತ್ತಲೇ ಕಣ್ಣು ನೆಟ್ಟಿದ್ದಳು. ಗಿಡದ ಹೂವುಗಳೆಲ್ಲ ಕೆಲವು ಅರಳಿವೆ, ಅರಳಿ ಬಾಡಿದವೂ ಇವೆ. ಪೂರ್ಣ ಬಾಡಿದವು ಒಣಗಿ ಕೆಳಮುಖವಾಗಿ ತೊಟ್ಟಿಗೆ ಅಂಟಿಕೊಂಡಿವೆ. ಮೊಗ್ಗಿನಲ್ಲಿ ಬಿರಿಯಲು ಸಿದ್ಧವಾಗಿರುವವೂ ಕೆಲವಿವೆ. ಏನೆಲ್ಲ ಹೂಗಳು! ಈ ತೋಟವನ್ನೆಲ್ಲ ನಾನು ಎಷ್ಟೊಂದು ಆಸ್ಥೆಯಿಂದ ಮಾಡಿರುವೆನಲ್ಲ. ಈ ಹೂಗಳಲ್ಲಿ ನಾನು ಯಾವ ಸ್ಥಿತಿಯಲ್ಲಿರುವ ಹೂವಾಗಿರುವೆ ಯೋಚಿಸಿದಳು. ಬಹುಶಃ ಯಾವುವೂ ಅಲ್ಲವೇನೋ. ಎಲ್ಲವೂ ತಮ್ಮ ಬದುಕನ್ನು ಹೇಗೋ ಸಾರ್ಥಕಪಡಿಸಿಕೊಳ್ಳುವಂಥವು. ನನಗೆ ಆ ಸಾರ್ಥಕತೆ ಇದೆಯೇ? ಏನು ಬದುಕಾಯಿತು ನನ್ನದು? ಯಾರಲ್ಲಿ ದೂರಲಿ, ಯಾರಿಗೆ ಹೇಳಿಕೊಳ್ಳಲಿ? ಯೋಚಿಸುತ್ತಾ ತನ್ನ ಬದುಕಲ್ಲಿ ಘಟಿಸಿದ ಆ ಕ್ಷಣಗಳನ್ನು ನೆನಪಿಸಿಕೊಂಡಳು. ಆಫೀಸಿನಿಂದ ಕನ್ಯಾಕುಮಾರಿಗೆ ಪ್ರವಾಸ ಹೊರಟಾಗ ಸಿಕ್ಕವನು ಅವನು. ರೈಲಿನಲ್ಲಿ ಭೇಟಿಯಾದವನು. ಅದೆಷ್ಟು ಚೆನ್ನಾಗಿದ್ದ! ಇವಳ ಪಕ್ಕದ ಆಸನದಲ್ಲೇ ಇದ್ದವನು. ಅವನು ಅವನ ಗೆಳೆಯರ ಜೊತೆಗೂಡಿ ಕನ್ಯಾಕುಮಾರಿಗೆ ಹೋಗುವವನಂತೆ. ಈ ಆಕಸ್ಮಿಕಗಳೆಲ್ಲ ಹೇಗೆ ನಡೆಯುತ್ತದಲ್ವಾ? ಅವನ ಗಾಂಭೀರ್ಯ ಸೂಸುವ ಕಣ್ಣುಗಳು, ಬಿಳಿಯ ಮೈಬಣ್ಣ, ಮಾತುಕತೆಯಾಡದ ವ್ಯಕ್ತಿತ್ವ. ಸುಮ್ಮನೆ ಓದುತ್ತಾ ತನ್ನ ಪಾಡಿಗೆ ಇರುತ್ತಿದ್ದ. ಓದು ಸಾಕಾದಾಗ ಕಿಟಕಿಯಾಚೆ ನೋಡುತ್ತಾ, ಚಹಾ ಮಾರುವವರು ಬಂದಾಗ ಟೀ ತೆಗೆದುಕೊಳ್ಳುವ, ಸುಮ್ಮ ಸುಮ್ಮನೆ ತನ್ನ ಪಾಡಿಗೆ ನಗುತ್ತಿರುವ ಆತನನ್ನು ಕಂಡಾಗಲೇ ಎಷ್ಟು ಇಷ್ಟವಾಗಿತ್ತು. ಇವಳಿಗೂ ಓದುವ ಅಭ್ಯಾಸ. ಪುಸ್ತಕವೊಂದು ಜೊತೆಗಿರದೆ ಹೋದರೆ ಜೀವವೇ ತಲ್ಲಣಿಸಿ ಹೋಗುವಷ್ಟು ಬೇಸರಗೊಳ್ಳುವ ತಾನು ಹೊರಡುವ ಅವಸರದಲ್ಲಿ ಇದೇಕೆ ಒಂದು ಪುಸ್ತಕವೂ ತರದೇ ಹೋದೆ? ಇಲ್ಲದೇ ಹೋಗಿದ್ದರೆ ಅವನ ಗಮನವನ್ನಾದರೂ ಸೆಳೆಯಬಹುದಿತ್ತಲ್ಲ ಅಂತೆನಿಸಿ ಅವಳಿಗೆ ನಗು ಬಂತು. ಅಲ್ಲ, ಒಟ್ಟಿಗೆ ಒಂದು 5 ಗಂಟೆಗಳ ಪ್ರಯಾಣ ಮಾಡಿದ್ದೆವೇನೋ. ಕೇವಲ 5 ಗಂಟೆಗಳಲ್ಲಿ ಆಕರ್ಷಣೆಯಾಗುವುದನ್ನು ಪ್ರೀತಿ ಎನ್ನುತ್ತಾರೆಯೇ? ಛೀ, ಇದೇನಿದು ಮನಸ್ಸು ಅಂತಂದು ಪಕ್ಕಕ್ಕೆ ತಿರುಗಿ ಮಲಗಿದರೂ ಅವಳ ಗಮನ ಮಾತ್ರ ಅವನ ಕಡೆಗೆಯೇ. ಅಂಥ ಸರಿರಾತ್ರಿಯಲ್ಲಿ ಪುಸ್ತಕದ ಪುಟಗಳನ್ನು ಪರಪರ ತೆಗೆಯುವ ಸದ್ದು. ಅದೇನು ಅಷ್ಟು ತೀವ್ರವಾಗಿ ಓದುತ್ತಿರುವ ಪುಸ್ತಕ ಯಾವುದು ಅಂತ ಕೇಳಬೇಕು ಅನ್ನಿಸಿದ್ದು ಸಹಜ. ಆದರೆ ಕೇಳುವುದಾದರೂ ಹೇಗೆ ಅಂತೆನಿಸಿ ಸುಮ್ಮನಿದ್ದಳು. ಯಾವುದೋ ಸ್ಟೇಷನ್ನಿನಲ್ಲಿ ರೈಲು ನಿಂತ ಅನುಭವ. ಬೆಳಗಾಯಿತು ಅಂತ ಕಾಣುತ್ತದೆ. ಅವನು ಪುಸ್ತಕವನ್ನು ಓದಿದಲ್ಲಿಗೆ ಕವುಚಿಟ್ಟು ಮೆಲ್ಲನೆದ್ದು ಬರ್ತಿನಿಂದ ಹೊರಹೊರಟ.
ಬಹುಶಃ ಕೂತು ಓದಿ ಓದಿ ದಣಿವಾಗಿರಬಹುದು. ಬೆಳಗಿನ ಹಿತವಾದ ಗಾಳಿಗೆ ಹೊರಗೆ ಅಡ್ಡಾಡುವ ಮನಸ್ಸಾಯಿತೇನೋ. ಅವನು ಹಾಗೆ ಹೊರಟ ಕೂಡಲೇ ಇವಳು ರಪ್ಪನೆ ಆ ಪುಸ್ತಕವನ್ನೆತ್ತಿಕೊಂಡಿದ್ದಳು. ಅದ್ಯಾವುದು? ಆಹಾ, ಭೈರಪ್ಪನವರ ಪರ್ವ ಕಾದಂಬರಿ. ಓ, ಇದಕ್ಕೆ ಇವ ಈ ರೀತಿಯಾಗಿ ಕವುಚಿಬಿದ್ದು ಒಂದೇ ಸಮನೆ ಓದುತ್ತಿದ್ದನೆಂದೆನಿಸಿತು. ತಾನು ಭೈರಪ್ಪನವರ ಕಾದಂಬರಿಯನ್ನು ಓದಿದ್ದೆಷ್ಟು ಸಲ! ಮಹಾಭಾರತ ಅರ್ಥವಾದದ್ದೇ ಭೈರಪ್ಪರಿಂದ ಅಲ್ಲವೇ? ಅದೇನು ಮೋಡಿ ಮಾಡಿತ್ತದು? ಅವರ ಎಲ್ಲ ಪುಸ್ತಕಗಳೂ ಅಷ್ಟೇ. ವಾಸ್ತವಿಕತೆಯ ವಸ್ತುಸ್ಥಿತಿಯನ್ನಾಧರಿಸಿಯೇ ಪಾತ್ರಗಳನ್ನು ದಕ್ಕಿಸಿಕೊಡುವ ಭೈರಪ್ಪನವರು ನನಗೆ ಪ್ರಿಯರೆಂದರೆ ಇವನಿಗೂ ಪ್ರಿಯರೇ? ಅವಳ ಮನಸ್ಸು ಹಾರು ಚಿಟ್ಟೆಯಾಯಿತು. ಅಂದರೆ ತನ್ನ ಮನಸ್ಸಿಗೆ ತಕ್ಕ ಹುಡುಗ ಎಂದೆನಿಸಿ ನಾಚಿಕೊಂಡರೂ ತತ್ಕ್ಷಣ ವಿವೇಕ ಎಚ್ಚರಿಸಿತು. ನೀನು ಬಂದಿರುವುದು ಒಂದು ಬದಲಾವಣೆಯ ಮನಸ್ಥಿತಿಗೆ. ಆಫೀಸಿನವರ ಜೊತೆಗೆ ಸುತ್ತಾಡುವುದು ಬಿಟ್ಟು ಇದೇನು ಯಾರೋ ಗುರುತು ಪರಿಚಯವಿಲ್ಲದವರ ಕುರಿತು ಯೋಚಿಸುತ್ತಿದ್ದೀಯಲ್ಲ? ಅವಳ ಒಳಮನಸ್ಸು ನುಡಿದಾಗ ನಗು ಬಂತು. ಅದೇ ಸ್ಥಿತಿಯಲ್ಲಿ ಕೂತಿದ್ದ ಅವಳಿಗೆ ಆತ ಬಂದದ್ದೇ ಅರಿವಾಗಲಿಲ್ಲ. ಇವಳ ಕೈಯಲ್ಲಿ ಅವನ ಪುಸ್ತಕವನ್ನು ಕಂಡು ಅವನಿಗೆ ಸಂತೋಷವಾಯಿತು ಅಂತ ಕಾಣುತ್ತದೆ. ಓಹೋ, ನೀವೂ ಕನ್ನಡ ಪುಸ್ತಕಗಳ ಓದುಗರ? ಕೇಳಿದ. ಅಯ್ಯೋ, ನಾನು ಕನ್ನಡಿಗಳೇ ಅಂದಳು. ಹೌದಾ, ಇಟ್ಟುಕೊಳ್ಳಿ, ಓದಿದ ಮೇಲೆ ಕೊಡುವಿರಂತೆ ಅಂದ. ನಾನು ಓದಿರುವೆ ಅಂದಳು ನಗುತ್ತಾ. ಹಾಗಿದ್ದರೆ ಸರಿ. ನನಗೆ ಕನ್ನಡ ಮಾತನಾಡುವವರೆಂದರೆ ತುಂಬ ಇಷ್ಟ. ನಾನೊಬ್ಬ ಕೆನಡಾ ದೇಶದ ಪ್ರಜೆ. ನನ್ನ ಅಪ್ಪ ಮೈಸೂರಿನವರು, ಅಮ್ಮ ಬಂಗಾಳಿ. ನಾನು ಹುಟ್ಟಿ ಬೆಳೆದದ್ದೆಲ್ಲ ಕೆನಡಾದಲ್ಲಿಯೇ. ಆದರೆ ಅಪ್ಪನ ಊರನ್ನು ಕಂಡರೆ ಅಮ್ಮನಿಗೂ ನನಗೂ ಬಹಳ ಅಕ್ಕರೆ. ನನ್ನ ಶಾಲೆಯ ರಜೆಗಳೆಲ್ಲ ಇಲ್ಲೇ ಕಳೆದು ಹೋಗುತ್ತಿದ್ದವು. ನಾನಂತೂ ಚಿಕ್ಕಂದಿನಿಂದಲೂ ನನಗೇನು ಕೆಲಸವಿಲ್ಲ ಅನ್ನುವಾಗ ಸೀದಾ ಇಲ್ಲಿಗೇ ಬಂದು ಬಿಡುತ್ತೇನೆ. ಈ ಬಾರಿ ನನ್ನ ಮೈಸೂರಿನ ಗೆಳೆಯರು ಕನ್ಯಾಕುಮಾರಿ ಹೋಗೋಣ ಅಂದಾಗ ಹೊರಟಿದ್ದು. ಇಲ್ಲಿ ಒಬ್ಬ ಓದುಗ ದೊರೆಯನ್ನು ಕಂಡು ಆತ್ಮಕ್ಕೆ ಬಹಳ ಸಂತೋಷವಾಗುತ್ತಿದೆ ಅಂತ ನಸುನಕ್ಕ. ಅವನ ಮಾತು ಕೇಳಿ ಇಂಚರ ಸಂಪೂರ್ಣ ಪರವಶಳಾದಳು. ಈವರೆಗೆ ಯಾರನ್ನು ನೋಡಿದರೂ ಮನಸ್ಸು ಬಿಚ್ಚದ ನಾನು ಇವನಿಗೇಕೆ ಈ ಪರಿ ಸೋಲುತ್ತಿದ್ದೇನೆಂದೆನಿಸಿದರೂ ಅವನನ್ನು ನೋಡುವಾಗ ಯಾವುದೋ ಜನುಮದ ಆತ್ಮೀಯ ಭಾವದಂತೆ ಅನಿಸುತ್ತಿದೆ. ಪ್ರೇಮಕ್ಕೆ ಕಣ್ಣಿಲ್ಲ ಅಂತೆಲ್ಲ ಹೇಳುವುದು ಇದಕ್ಕೇ ಇರಬೇಕು. ಛೇ, ಏನಾಗುತ್ತಿದೆ ನನಗೆ ಅಂತ ಪರಿತಪಿಸಿದಳು. ಅವನು ಹೇಳುತ್ತಿದ್ದ, ನಿಮಗೆ ಗೊತ್ತಿದೆಯೋ ಇಲ್ಲವೋ ಅರಿಯೆ, ನಾನೊಬ್ಬ ವಾಸ್ತುಶಿಲ್ಪಿ. ನನಗೆ ಶಿಲ್ಪಕಲೆಗಳ ಬಗ್ಗೆ ಇನ್ನಿಲ್ಲದ ವ್ಯಾಮೋಹ. ಭಾರತದಲ್ಲಿ ದೇವಾಲಯಗಳಲ್ಲಿ ಕೆತ್ತಿರುವ ಶಿಲ್ಪಗಳ ಬಗ್ಗೆ ಅಧ್ಯಯನ ಮಾಡಬೇಕು ಅಂತ ನನ್ನ ಕನಸು. ಶಿಲ್ಪಶಾಸ್ತ್ರದ ಒಳಹೊರಗಿನ ಆಳ ಅಗಲಗಳು ನನಗೆ ತಿಳಿಯದು. ಅದನ್ನು ತಿಳಿದುಕೊಳ್ಳುವ ಆಸೆಯಿದೆ ನನಗೆ. ನೀವು ಸಹಾಯ ಮಾಡುವಿರೇ? ಅರೆ, ಎಲ್ಲಿಂದ ಎಲ್ಲಿಗೆ ಬಂತು ಪರಿಚಯ? ನಾನಿರುವ ಆಫೀಸು ಶಿಲ್ಪಕಲೆಗಳನ್ನು ರಚಿಸುವ, ಮಾರಾಟ ಮಾಡುವ ಸಂಸ್ಥೆ. ನನಗೂ ಆಫೀಸಿಗೂ ಇವನ ಆಸಕ್ತಿಗೂ ಎಲ್ಲಿಯ ಸಂಬಂಧ?
ಬಾಫ್ರೇ, ಅವನ ಮಾತು ಕೇಳಿ ಇವಳ ಆನಂದಕ್ಕಂತೂ ಮಿತಿಯೇ ಇಲ್ಲ. ದೇವರು ಸಂಬಂಧಗಳನ್ನು ಬೆಸೆಯುವ ಮುಂಚೆ ಹೇಗೆ ಪರಿಚಯದ ಗಂಟು ಹಾಕುತ್ತಾನೆ ಅನ್ನುವುದೇ ಗೊತ್ತಾಗುವುದಿಲ್ಲ. ನಮ್ಮಿಬ್ಬರ ಮಾತು ಆಸಕ್ತಿಯಿಂದ ಕೇಳುವಂಥದ್ದು. ಅಷ್ಟು ಹೊತ್ತಿಗೆ ಇವಳ ಮತ್ತು ಅವನ ಇಬ್ಬರು ಗೆಳೆಯರೂ ಇವರಿಬ್ಬರನ್ನು ಕುತೂಹಲದ ಬೆರಗುಗಣ್ಣುಗಳಿಂದ ವೀಕ್ಷಿಸುತ್ತಿದ್ದರು. ಅವರಿಗೆಲ್ಲ ತಮಾಷೆ. ಇವಳಿಗೋ ಇದು ಪ್ರೇಮವೇ ಅನ್ನುವಷ್ಟು ಪ್ರೀತಿ. ಅವಳು ಕನಸು ಕಾಣುತ್ತಿದ್ದಳು. ಅಂತೂ ಕನ್ಯಾಕುಮಾರಿ ತಲುಪಿದ್ದಾಯಿತು. ಅವನು ಮಾತನಾಡುತ್ತಿದ್ದರೆ ಕೇಳುವುದೇ ಚಂದ. ಯಾವ ರೀತಿಯಿಂದ ನೋಡಿದರೂ ಕೆನಡಾದವನಂತೆ ಕಾಣುತ್ತಿರಲಿಲ್ಲ. ಎಲ್ಲೂ ಇಂಗ್ಲಿಷ್ ಪದದ ಬಳಕೆ ಕನ್ನಡಕ್ಕೆ ಭಾರವಾಗದಂತೆ ನೋಡಿಕೊಳ್ಳುತ್ತಿದ್ದ. ತುಂಬ ಚಂದನೆಯ ಪದಗಳನ್ನು ಬಳಸುತ್ತಿದ್ದ. ಕಾವ್ಯಾತ್ಮಕವಾಗಿ ಮಾತನಾಡುತ್ತಿದ್ದ. ಅವನ ಇರವಿನಲ್ಲಿದ್ದಷ್ಟು ಹೊತ್ತು ಇಂಚರ ಸುಖಿಯಾಗಿದ್ದಳು. ಕನ್ಯಾಕುಮಾರಿಯಲ್ಲಿ ಇಬ್ಬರೂ ಒಬ್ಬರನ್ನೊಬ್ಬರ ಭವಿಷ್ಯಗಳ ಬಗ್ಗೆ ಕೇಳಿ ತಿಳಿದುಕೊಂಡರು. ನನಗೆ ಬದುಕಿಗೆ ಅಂತ ಅಮ್ಮ ಮಾತ್ರವಿರುವುದು. ಕನಸುಗಳು ಎಕರೆಗಟ್ಟಲೆ. ಅವುಗಳನ್ನು ಹೇಳಿಕೊಂಡು ತಿರುಗಿದರೆ ಕರಗಿ ಹೋಗಬಹುದೆಂದು ನನ್ನಲ್ಲೇ ಬಚ್ಚಿಟ್ಟುಕೊಂಡಿದ್ದೆ ಅಂತ ಇಂಚರ ಹೇಳಿದಳು. ಮನೆಯ ಬಗ್ಗೆ ವಿಚಾರಿಸಿದ. ಅಮ್ಮನ ಬಗ್ಗೆ ಹೇಳಿದಳು. ಇನ್ನೇನಿತ್ತು ಹೇಳುವುದಕ್ಕೆ, ನನಗಿನ್ನೂ ಮದುವೆಯಾಗಿಲ್ಲ ಎಂದಳು. ನನ್ನ ಮದುವೆಯಾಗುವಿರೇನು ಅಂದ. ನಾಚಿ ನೀರಾದಳು. ಹೀಗೊಂದು ಸನ್ನಿವೇಶ ಎದುರಾಗಬಹುದೆಂದು ಅವಳು ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ಯಾರೋ ಹೀಗೆ ಧುತ್ತಂತ ಬಂದು ಮದುವೆಯ ಬಗ್ಗೆ ಕೇಳುವುದೇ? ಅದು ಏಕಾಏಕಿ ಮದುವೆಯಾಗುತ್ತೀರಾ ಎಂದರೆ ಗಾಬರಿಯಾಗದೆ ಇನ್ನೇನು? ಹೀಗೆ ಯೋಚಿಸುತ್ತಲೇ ಒಂದು ನಿರ್ಧಾರಕ್ಕೆ ಬಂದಿದ್ದಳು. ಆ ಬಳಿಕ ಅವರಿಬ್ಬರು ಎಷ್ಟು ಆಪ್ತರಾದರೆಂದರೆ ಇವಳಿಗೆ ಜೀವನ ಸಂಗಾತಿ ಅವನೇ ಎಂಬ ಭಾವ ಮೊಳಕೆಯೊಡೆಯುತ್ತಿತ್ತು. ಅವಳು ನೇರವಾಗಿ ಅವನಿಗೆ ಹೇಳದಿದ್ದರೂ ಮನೆಗೆ ಹೋಗಿ ಅಮ್ಮನಲ್ಲಿ ಮಾತನಾಡಿ ಒಪ್ಪಿಸೋಣ ಎಂದುಕೊಂಡು ಸುಮ್ಮನಾದಳು. ಅಂತೂ ಇಂತೂ ಕನ್ಯಾಕುಮಾರಿ ಪ್ರವಾಸ ಮುಕ್ತಾಯದ ಹಂತ ತಲುಪಿತು. ಮತ್ತೆ ಮರಳಿ ಬರುವಾಗ ಅದೇ ಟ್ರೈನ್. ತನ್ನ ಭಾವಿ ಸಂಗಾತಿಯನ್ನು ಹುಡುಕಿಕೊಟ್ಟದ್ದಕ್ಕಾಗಿ ಅಂತ ಟ್ರೈನಿಗೊಂದು ಶುಭಾಶಯ ಸಲ್ಲಿಸಿದಳು. ಕನ್ಯಾಕುಮಾರಿಯಲ್ಲಿ ಕನಸಿದ್ದು ಬಿಟ್ಟರೆ ನೋಡಿದ್ದೇನೂ ಇಲ್ಲವೆನಿಸಿತು. ಅಂತೂ ಇಂತೂ ಭಾರವಾದ ಹೃದಯದಿಂದ ಮನೆ ತಲುಪಿದರು. ರಜೆ ಮುಗಿಸಿ ಆಫೀಸಿಗೆ ಹೊರಡುವಾಗ ಅವಸರವಿರಲಿಲ್ಲ. ಎಲ್ಲ ಅವನದೇ ನೆನಪುಗಳು. ಒಂದು ಫೋನಾದರೂ ಮಾಡಬಾರದ ಎನಿಸಿ ಕಾತರಳಾದಳು. ತಾನು ಡಯಲ್ ಮಾಡಿದರೆ not reachable. ಬಹುಶಃ ಕೆನಡಾಕ್ಕೇನಾದರೂ ಹೋಗಿರಬಹುದೆಂದೆನಿಸಿ ಸುಮ್ಮನಾದಳು. ಅಡ್ರೆಸ್ಸಾದರೂ ತಗೋಬೇಕಿತ್ತು. ಛೇ, ಈ ಫೋನಿನ ದೆಸೆಯಿಂದ ಅವೆಲ್ಲ ಎಲ್ಲಿ ನೆನಪಿಗೆ ಬರುತ್ತದೆ? ಊರು ಮೈಸೂರು ಅಂದಿದ್ದ. ಮೈಸೂರಲ್ಲಿ ಎಲ್ಲಿ? ಒಂದು ಪತ್ರವಾದರೂ ಬರೆಯೋಣವೆಂದರೆ ವಿಳಾಸವೂ ಇಲ್ಲ. ಪಿಚ್ಚೆನಿಸಿತು. ಯಾವುದೋ ಮಾಯೆಗೆ ಮರುಳಾಗಿ ಪ್ರೀತಿಯ ಹಿಂದೆ ಬಿದ್ದರೆ ಹೀಗೆ ಬದುಕೇ ತನಗೆ ಚಿಂತೆ ಎನಿಸಿ ಸುಮ್ಮನಾದಳು. ಅಮ್ಮನಿಗೂ ಊರಿಗೂ ಮುಂಚೆ ಹೇಳಿಬಿಟ್ಟೆನಲ್ಲ ಎನಿಸಿ ಅವಳಿಗೆ ಬೇಸರವಾಯಿತು. ವಾರ ಕಳೆಯುವಷ್ಟರಲ್ಲಿ ಅವನನ್ನು ನೋಡದೇ ಇರಲು ಸಾಧ್ಯವೇ ಇಲ್ಲ ಎಂಬಷ್ಟರ ಮಟ್ಟಿಗೆ ಹೋಗಿದ್ದಳು. ಆಫೀಸಿಗೂ ರಜಾ ಹಾಕಿ ಮನೆಯಲ್ಲೇ ಕೂತು ಬಿಟ್ಟಿದ್ದಳು. ಅವತ್ತು ಹೊರಗಡೆ ಬೆಲ್ ಬಾರಿಸಿದಾಗ ಆಫೀಸಿನಿಂದಲೇ ಯಾರೋ ಬಂದಿರಬಹುದೆಂದು ಹೋಗಿ ಬಾಗಿಲು ತೆರೆದರೆ ಅವಳಿಗೆ ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಅವಳು ನೋಡಲು ಚಡಪಡಿಸುತ್ತಿದ್ದ ಅವನೇ ನಿಂತಿದ್ದ. ಅವನಲ್ಲದೆ ಇನ್ನಿಬ್ಬರು ತಂದೆ ತಾಯಿ ಅಂತ ಕಾಣುತ್ತೆ. ಇವಳನ್ನು ನೋಡಿ ನಕ್ಕರು. ಓಡಿ ಹೋಗಿ ಅವನನ್ನು ತಬ್ಬಿಕೊಂಡು ಯಾಕೆ ಹೀಗೆ ಮಾಡಿದೆ ಅಂತ ಕೇಳಬೇಕೆನ್ನಿಸಿತು. ಅವನ ಜೊತೆಗಿದ್ದವರನ್ನು ನೋಡಿ ಸುಮ್ಮನಾದಳು. ಮೂವರು ಒಳಬಂದರು. ಇವಳ ಅಮ್ಮನ ಜೊತೆ ತುಂಬ ಮಾತನಾಡಿದರು. ಅಪ್ಪ ಅಮ್ಮ ಮಾತ್ರ ಕೆನಡಾದಲ್ಲಿರುವ ಗುರುತು ಮುಖ ಮತ್ತು ಹಾವಭಾವದಲ್ಲಿ ಗೊತ್ತಾಗುತ್ತಿತ್ತು. ಸಾತ್ವಿಕ ಜನ. ಆ ದಿನ ಮಧ್ಯಾಹ್ನದವರೆಗೂ ಇದ್ದು ಹೋದರು. ಸರ್ಪ್ರೈಸ್ ಆಗಲಿ ಅನ್ನುವ ಕಾರಣಕ್ಕೆ ಅವನು ಬರಲಿಲ್ಲವಂತೆ. ಅಪ್ಪ ಅಮ್ಮನನ್ನೇ ನೇರ ಮದುವೆ ಮಾತುಕತೆಗೆ ಕರೆತಂದಿದ್ದ ಭೂಪ. ಮದುವೆ ಎಂದರೆ ಅದ್ಧೂರಿಯಾಗಿರಬೇಕಾ ಕೇಳಿದ. ಇವಳು ಇಲ್ಲವೆಂದಳು. ಸರಳವಾಗಿ ದೇವಸ್ಥಾನದಲ್ಲಿ ಮದುವೆಯಾದರೆ ಸಾಕೆ ಅಂದ. ಆಯಿತೆಂದಳು. ಸಬ್ ರಿಜಿಸ್ಟ್ರಾರ್ ಆಫೀಸಿನಲ್ಲಿ ಅವರಿಬ್ಬರ ಮದುವೆಯ ನೋಂದಣಿಯಾಯಿತು. ಇಬ್ಬರೂ ಹಾರ ಬದಲಾಯಿಸಿ ರುಜುವಾತು ಮಾಡಿ ಮದುವೆಯಾದರು. ಇವಳಿಗೋ ಸಂತಸ. ಈ ಮದುವೆ ಯಾವತ್ತೂ ಮುರಿಯದು, ತನ್ನ ಬಂಧ ಕಳಚದು. ಕೆನಡಾಕ್ಕೆ ಹೋಗುವ ಅವಕಾಶವೂ ಬರುತ್ತದೆ. ಅಮ್ಮನನ್ನೂ ಜೊತೆಗೆ ಕರೆದುಕೊಂಡು ಹೋಗಿ ಬಂದು ಮೈಸೂರಲ್ಲೊಮ್ಮೆ ಬೆಂಗಳೂರಲ್ಲೊಮ್ಮೆ ಹೀಗೆ ಏನೇನೋ ಕನಸುಗಳು. ಬಳಿಕ ದೇವಸ್ಥಾನದ ಅರ್ಚಕರು ಮತ್ತೆ ಹಾರ ಬದಲಾಯಿಸಿ ತಾಳಿ ಕಟ್ಟುವ ಸಂಪ್ರದಾಯ ಮಾಡಿ ಮದುವೆಯ ವಿಧಿವಿಧಾನಗಳನ್ನು ಪೂರ್ಣ ಮಾಡಿದರು. ಇವಳ ಕಡೆಯಿಂದ ಅಮ್ಮ, ಆಫೀಸಿನ ಒಂದಿಷ್ಟು ಜನ, ಅವನ ಅಪ್ಪ ಅಮ್ಮ, ಸ್ನೇಹಿತರು ಇಷ್ಟೇ. ಮದುವೆ ಮುಗಿಯಿತು. ಅವನ ಅಪ್ಪ ಅಮ್ಮ ಹೋಟೆಲಲ್ಲಿ ರೂಮ್ ಬುಕ್ ಮಾಡಿ ಮದುವೆಯ ಮೊದಲ ರಾತ್ರಿಗೆ ರೂಮನ್ನು ಅಲಂಕರಿಸಿ ಮದುಮಕ್ಕಳಿಗೆ ಶುಭಾಶಯ ತಿಳಿಸಿ ಹೊರಟು ಹೋದರು. ಅಮ್ಮ ಮನೆಯಲ್ಲಿಯೇ ಉಳಿದಳು. ಇಂಚರ ಅನೇಕಾನೇಕ ಸಂಭ್ರಮಗಳೊಂದಿಗೆ ಅವನ ಜೊತೆಗಿದ್ದಳು. ಈಗವನು ಅವಳ ಗಂಡನಾಗಿದ್ದ. ಈ ರಾತ್ರಿ ಕಳೆದರೆ ನಾವು ಪರಿಪೂರ್ಣ ದಂಪತಿಗಳಾಗುತ್ತೇವೆ ಎನ್ನುವ ಭಾವದಿಂದ ನಾಚಿಗೆಯಿಂದಲೇ ಅವನತ್ತ ಸಾಗಿದಳು. ಯಾವಾಗಲೂ ಅರಳು ಹುರಿದಂತೆ ಮಾತನಾಡುವ ಅವ ಅವತ್ತು ಮೌನವಾಗಿದ್ದ. ಇವಳಿಗದು ಸಂಭ್ರಮದಲ್ಲಿ ಗಮನಕ್ಕೆ ಬಂದಿರಲಿಲ್ಲ. ಅವನು ಅವಳನ್ನು ಶಾಶ್ವತವಾಗಿ ಮೌನಿಯಾಗಿಸುವ ಒಂದು ಪ್ರಯತ್ನಕ್ಕೆ ಆ ರಾತ್ರಿ ಸಜ್ಜಾಗಿದ್ದನೆಂದು ಕಾಣುತ್ತದೆ. ಅವನು ಹೇಳಲು ಶುರು ಮಾಡಿದ. ನೋಡು, ನಾನು ನಿನಗೆ ಪರಿಪೂರ್ಣ ಗಂಡನಲ್ಲ. ನನ್ನ ದೇಹ ಪ್ರಕೃತಿ ಮತ್ತು ಮನಸ್ಸು ಎರಡೂ ಬೇರೆ ಬೇರೆ. ನನ್ನ ದೇಹ ಗಂಡಿನದ್ದು, ಆದರೆ ಮನಸ್ಸು ಹೆಣ್ಣಿನದ್ದು. ನಿನ್ನಂತೆ ನಾಚಿಕೆ ಸಂಕೋಚಗಳೆಲ್ಲವೂ ನನಗಿವೆ, ಆದರೆ ಅದನ್ನು ನಾನು ಯಾರಲ್ಲಿಯೂ ತೋರ್ಪಡಿಸಲಾರೆ ಹೇಳುತ್ತಾ ಹೋದ. ತಮಾಷೆ ಸಾಕು, ಬಾ ಮಲಗೋಣ ಅಂದಳು. ಅದಕ್ಕವನು, ನಿನ್ನೊಡನೆ ಸತ್ಯವನ್ನೇ ಹೇಳುತ್ತಿರುವೆ, ನನ್ನ ಮಾತು ಕೇಳು ಅಂತ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ. ಇವಳಿಗೆ ದಿಗಿಲು ಹಾರಿತು. ಏನು ಹೇಳುತ್ತಿದ್ದಾನೆ ಇವ?
ಇಷ್ಟು ದಿನದಿಂದ ಪ್ರೀತಿ ಪ್ರೇಮ ಅಂತ ನನ್ನ ಹಿಂದೆ ಬಿದ್ದು ತಾನೇ ಮದುವೆಯವರೆಗೂ ಬಂದು ಮದುವೆಯಾಗಿ ಈಗ ಈ ಕ್ಷಣದ ಹೊತ್ತು ಈ ಅವಿಸ್ಮರಣೀಯ ಘಳಿಗೆಯಲ್ಲಿ ಎಂಥ ಮಾತಿದು ಇವನ ಬಾಯಿಂದ? ಅವಕ್ಕಾಗಿ ಹೋದಳು. ಅಂದರೆ ನೀನು ಹೇಳುತ್ತಿರುವುದೇನು? ಅವನ ಕಣ್ಣುಗಳನ್ನೇ ನೋಡಿ ಕೇಳಿದಳು. ತಲೆ ತಗ್ಗಿಸಿದ. ನಾನು ಗೇ ಅಂದ. ವಾಟ್? ಇಂಚರ ಬಾಯಿಯಿಂದ ಮಾತುಗಳೇ ಹೊರಡಲಿಲ್ಲ. ತಮಾಷೆ ಬೇಡ, ಈ ಹೊತ್ತಿನಲ್ಲಿ ಈ ಥರ ಹೇಳುವುದು ಸರಿಯೇ ಎಂದಳು. ನಿಜ ಅಮ್ಮ, ನಾನು ಸುಳ್ಳು ಹೇಳುತ್ತಿಲ್ಲ. ಅವಳ ತಲೆ ಮೇಲೆ ಕೈಯಿಟ್ಟು ಹೇಳಿದ. ಯಾವ ಥರದಲ್ಲಿ ನೋಡಿದರೆ ನಿನ್ನನ್ನು ಗೇ ಎನ್ನಲಾಗುತ್ತದೆ ಎಂದಳು. ಅವಳಿಗೆ ತಡೆಯಲಾಗಲಿಲ್ಲ. ಇಲ್ಲ, ನೀನು ಸುಳ್ಳು ಹೇಳುತ್ತಿರುವೆ ಬಿಕ್ಕಳಿಸಿದಳು. ಇಲ್ಲಮ್ಮ, ನೋಡು, ನಿಜಕ್ಕೂ ನಾನು ದಾಂಪತ್ಯ ಸುಖವನ್ನು ನಿನಗೆ ನೀಡಲಾರೆ ಎಂದಾಗ ಅವಳು ರಪ್ಪನೆ ಅವನ ಮುಖಕ್ಕೆ ಬಾರಿಸಿ ಮತ್ತ್ಯಾಕೆ ನನ್ನ ಮದುವೆಯಾದೆ ಎಂದು ಕಿರುಚಿದಳು. ಅವನ ತಲೆಯನ್ನು ಹಿಡಿದು ಗೋಡೆಗೆ ನೂಕಿದಳು. ಅವನ ಶರ್ಟು ಹರಿದಳು. ಮಂಚದಲ್ಲಿ ಅಲಂಕರಿಸಿದ ಹೂವನ್ನು ಒದ್ದು ಮುದ್ದೆ ಮಾಡಿ ಹಾಕಿದಳು. ಇಟ್ಟ ಹಾಲು ಹಣ್ಣುಗಳನ್ನು ಎತ್ತಿ ಎತ್ತಿ ಬಿಸಾಡಿದಳು. ಅವಳಿಗೆ ಆಕ್ರೋಶ ತಡೆಯಲಾಗಲಿಲ್ಲ. ಮತ್ತೆ ಹೋಗಿ ಪ್ರಶ್ನಿಸಿದಳು, ಯಾಕೆ ಹೀಗೆ ಮಾಡಿದೆ? ಇನ್ನು ನನ್ನ ಗತಿಯೇನು ಹೇಳು. ಅವನು ಹೇಳುತ್ತಿದ್ದ, ನನಗೆ ನನ್ನೊಳಗೆ ನಡೆಯುವ ವಿದ್ಯಮಾನಗಳನ್ನು ಸಮಾಜದ ಜೊತೆಗೆ ಹೇಳಿಕೊಳ್ಳಲು ಇಷ್ಟವಿಲ್ಲ. ಸ್ವತಃ ನನ್ನ ತಂದೆ ತಾಯಿಗೂ ಈ ವಿಷಯ ಗೊತ್ತಿಲ್ಲ. ನಾನೇನು ತಪ್ಪು ಮಾಡಿದ್ದೇನೋ ನಾನರಿಯೆ. ನನಗೆ ಗಂಡೊಳಗಿನ ಹೆಣ್ಣನ್ನ ಸಮಾಜಕ್ಕೆ ತೋರಿಸುವ ಆಸಕ್ತಿಯಿಲ್ಲ. ಹಾಗಾಗಿ ನನ್ನ ಪಾಡಿಗೆ ನಾನಿದ್ದೆ. ಯಾವಾಗ ನಿನ್ನ ಪರಿಚಯವಾಯಿತೋ ಸಮಾಜದಲ್ಲಿ ನಾನೂ ದಾಂಪತ್ಯ ಜೀವನದ ತಳಹದಿಯೊಂದಿಗೆ ಬದುಕಬೇಕು ಎಂಬಾಸೆ ಮೂಡಿತು. ಎಲ್ಲರಿಗಿರುವ ದಾಂಪತ್ಯ ನನಗೇಕಿಲ್ಲ ಅನ್ನುವುದೇ ನನ್ನ ಭಾವನೆಯಾಗಿತ್ತು. ಕ್ಷಮಿಸು, ನಿನ್ನ ಬದುಕನ್ನು ನಾನು ಬಲಿ ತೆಗೆದುಕೊಂಡೆ ಅನ್ನುವ ನೋವಿಗಿಂತಲೂ ಈ ಜಗತ್ತಿನಲ್ಲಿ ನನಗೊಂದು ಸ್ಥಾನಮಾನ ಗೌರವವನ್ನು ನೀನು ಕೊಟ್ಟೆಯಲ್ಲ, ಅದು ನನ್ನನ್ನು ಸಂತೋಷವಾಗಿರಿಸುತ್ತಿದೆ ಎಂದಾಗ ಅವಳಿಗಂತೂ ನಿಂತ ನೆಲವೇ ಕುಸಿದ ಅನುಭವ. ಭಾವನೆಗಳ ಜೊತೆ ಹೇಗೆ ಆಟವಾಡಿಬಿಟ್ಟೆ ನೋಡು ನೀನು. ಒಂದು ವೇಳೆ ನಿನಗೆ ಮಕ್ಕಳೇ ಆಗುವುದಿಲ್ಲ ಅನ್ನುವ ಸತ್ಯವನ್ನು ನೀನು ಹೇಳಿದ್ದಿದ್ದರೆ ನಾನು ಒಪ್ಪಿ ನಿನ್ನ ಜೊತೆ ಹೇಗಾದರೂ ಬದುಕಬಲ್ಲೆ. ಆದರೀಗ ಅದಕ್ಕಿಂತಲೂ ಕಟುವಾದ ಬದುಕನ್ನು ನೀನು ನೀಡಿದೆಯಲ್ಲ. ಏನು ಹೇಳಲಿ ನಿನಗೆ? ನಿನ್ನನ್ನು ಎಷ್ಟೊಂದು ಪ್ರೀತಿಸಿದೆ, ಆರಾಧಿಸಿದೆ. ಆಗೆಲ್ಲ ನೀನು ಸಂತೋಷಿಸುತ್ತಿದ್ದೆ ಅಲ್ವಾ? ಇಂಚರಾಳ ಮಾತುಗಳು ಕಟುವಾಗತೊಡಗಿದವು. ಅಲ್ಲಿಂದೆದ್ದು ಬರಲು ಸಿದ್ಧವಾಗಿದ್ದಳು. ಆಗವನು ಕಾಲಿಗೆ ಬಿದ್ದು ಬೇಡಿಕೊಂಡ, ಇವತ್ತೊಂದು ರಾತ್ರಿ ಕಳೆದರೆ ನಿನ್ನ ಬದುಕು ನಿನ್ನದು. ನಾನು ನಿನಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ. ನಿನ್ನ ಬದುಕಿನಲ್ಲಿ ನಾನು ಮತ್ತೆ ಬರಲಾರೆ. ಆದರೆ ಈ ಕ್ಷಣ ನೀನಿಲ್ಲಿಂದ ಹೋದರೆ ನನ್ನ ಕನಸುಗಳು ಮತ್ತು ನನ್ನ ಬದುಕಿನ ಒಂದು ಮಹತ್ತರವಾದ ಆತ್ಮತೃಪ್ತಿ ಸಾಯುತ್ತದೆ. ಹಾಗಾಗಿ ನೀನು ದಯವಿಟ್ಟು ಇಲ್ಲಿಂದ ಹೊರಡದಿರು. ಇದೊಂದು ರಾತ್ರಿ ನನಗಾಗಿ ಬೇಕು. ಇಡೀ ಜಗತ್ತಿಗೆ ನಾನು ಗಂಡನಾದವನೆಂದು ಸಾರಿ ಹೇಳುವ ಇಚ್ಛೆಯಿದೆ ನನಗೆ. ಹೆಣ್ಣಲ್ಲದ ಹೆಣ್ಣಾಗಿ ಈ ಜಗತ್ತಿನಲ್ಲಿ ನಾನು ಸಾಯಲಾರೆ ಬಿಕ್ಕಳಿಸುತ್ತಿದ್ದ.
ಅವಳ ಕನಸು ಒಡೆದಿತ್ತು, ಅಂತರಂಗ ಹರಿದಿತ್ತು. ಯೋಚಿಸಿದಳು, ನಾನೀಗ ಇಲ್ಲಿಂದ ಹೋದರೆ ಅವನ ಬದುಕು ಒಡೆಯುತ್ತದೆ. ಶಿಲ್ಪಶಾಸ್ತ್ರದ ಅಧ್ಯಯನ ಮಾಡಬೇಕು ಅಂತ ಕನಸುತ್ತಿದ್ದ. ದೇವರೇ, ಇದೇನಪ್ಪ ಅವಸ್ಥೆ ಕೊಟ್ಟೆ ನನಗೆ. ಈ ರೀತಿಯ ಬದುಕು ಯಾವ ಹೆಣ್ಣಿಗೂ ಬರದಿರಲಿ ಎನ್ನುತ್ತಾ ಅಳುತ್ತಾ ಕೂತೆ ಬೆಳಗು ಮಾಡಿದಳು. ಅವನು ಮತ್ತೆ ಮತ್ತೆ ಅವಳನ್ನು ಗಮನಿಸುತ್ತಿದ್ದ, ಕಣ್ಣೀರಾಗುತ್ತಿದ್ದ. ಮಲಗು, ನಿದ್ದೆ ಮಾಡು ಅಂತಿದ್ದ. ಎದೆಯೇ ಒಡೆದು ಹೋದ ಮೇಲೆ ನಿದ್ದೆಯಲ್ಲಿ ಬರುತ್ತದೆ. ಅವತ್ತು ಇಂಚರಾಳ ಬಿಕ್ಕಳಿಕೆ, ಅವನ ಕಣ್ಣೀರು ಆ ಹೋಟೆಲಿನ ಯಾರ ಕಣ್ಣಿಗೂ ಬೀಳದಂತೆ ಕಾಪಾಡಿದ್ದರು. ಅಸಾಧ್ಯ ಅಸಹನೆ ಯಾತನೆಯಿಂದ ಹೇಗೋ ರಾತ್ರಿ ಕಳೆದಳು. ಬೆಳಗಾದ ತಕ್ಷಣ ಇಂಚರ ಹೊರಡಲನು ಆದಳು. ಅವನು ಅವಳನ್ನು ಮನೆಗೆ ಬಿಡಲು ಕಾರಲ್ಲಿ ಕೂತಿದ್ದ. ಅವಳಾದರೂ ಅಲ್ಲಿಂದ ಹೇಗೆ ಹೋಗಬಲ್ಲಳು? ಜಗತ್ತಿಗೆ ಮದುವೆಯೆಂದು ತೋರಿಸಿದ ಮೇಲೆ ಗಂಡ ಹೆಂಡಿರು ಜೊತೆಗೇ ಇರಬೇಕಲ್ಲವೇ? ಅಮ್ಮ ಎದುರುಗೊಂಡಾಗ ಅಳಿಯ ಎಲ್ಲಿ ಎಂದು ಕೇಳಿದರೆ ಏನು ಉತ್ತರ ಕೊಡಲಿ? ಹೀಗೆ ಪ್ರಶ್ನೆಗಳೊಂದಿಗೇ ಅವಳು ಕಾರೊಳಗೆ ಕುಳಿತಿದ್ದಳು. ಮನೆಗೆ ಬಂದಾಗ ಅವಳ ಅಮ್ಮನಿಗೋ ಸಂತಸ. ಇವಳು ಅಮ್ಮನ ಮುಂದೆ ನಗೆಯ ಮುಖವಾಡವನ್ನು ಧರಿಸಿ ಅವಳ ಕೋಣೆಗೆ ಬಂದಳು. ಹೊರಗಿನಿಂದ ಅವರಿಬ್ಬರೂ ಮಾತನಾಡುವುದು ಕೇಳಿಸಿತು. ಅವನು ನಗುತ್ತಿದ್ದ. ಆ ಧ್ವನಿಯಲ್ಲಿ ಎಲ್ಲಿದೆ ಹೆಣ್ತನದ ಒನಪು? ಅಯ್ಯೋ ದೇವರೇ, ಯಾಕಿಂಥ ಶಿಕ್ಷೆ ಕೊಟ್ಟೆ? ಸೀದಾ ಎದ್ದು ವಾಶ್ರೂಮಿನ ಗೋಡೆಗೊರಗಿ ಅತ್ತು ಬಿಟ್ಟಳು. ಅತ್ತಾಗ ದುಃಖವೆಲ್ಲವೂ ಹೊರಬಂದು ಮನಸ್ಸು ಹಗುರಾಗುತ್ತದಂತೆ. ಇಂಚರ ಯೋಚಿಸಿದಳು, ಈಗ ನನ್ನ ಮುಂದಿನ ದಾರಿ ಏನು? ಅವನ ಬದುಕು ಚೆನ್ನಾಗಿರಬೇಕು ಅಂತ ನನ್ನ ಭವಿಷ್ಯವನ್ನು ಕೊಲ್ಲಬೇಕೇ ಅಥವಾ ಅವನ ಭವಿಷ್ಯವನ್ನು? ನಿರ್ಧರಿಸಲಾಗದೆ ಕೂತೇ ಚಿಂತಿಸಿದಳು. ಕಣ್ಣಲ್ಲಿ ಬಳಬಳನೆ ನೀರು ಬೇಡಾಂದರೂ ಸುರಿಯುತ್ತಿತ್ತು. ತಡೆಯಲಾಗದೆ ಅಂಗಳಕ್ಕೆ ಬಂದಳು. ಹೂಗಳನ್ನೇ ನೋಡುತ್ತಾ ನೋಡುತ್ತಾ ಅದೆಷ್ಟು ಹೊತ್ತು ಯೋಚಿಸುತ್ತಾ ನಿಂತಳೇನೋ. ಯಾರೋ ಬಂದ ಹಾಗೆ ಎದ್ದು ಸುಮ್ಮನೆ ಒಳಗೆ ಹೋದಳು. ಅವನಿಗೂ ಆತಂಕ ಇದ್ದೇ ಇರುತ್ತದೆ. ಕೋಣೆಯೊಳಗೆ ಹೋದಳು. ಹಿಂದೆಯೇ ಅವನು ಬಂದಿದ್ದ. ಮೆಲ್ಲನೆ ಪಕ್ಕ ಸರಿದಳು. ಒಳ ಬಂದವನೇ ಬಾಗಿಲು ಮುಚ್ಚಿ ಎರಡೂ ಕೈಗಳನ್ನು ಹಿಡಿದುಕೊಂಡು ಕಣ್ಣಿಗೊತ್ತಿಕೊಂಡ. ನನ್ನ ಬದುಕಿಗೆ ಬರೆದ ಅಳಿಸಲಾಗದ ಈ ರೇಖೆಯಲ್ಲಿ ನಿಂತುಕೊಂಡೇ ಮುಂದೆ ಸಾಗುತ್ತಿದ್ದೆ. ಎಲ್ಲ ಸತ್ಯವನ್ನೂ ಜಗತ್ತಿಗೆ ತೆರೆದುಕೊಂಡು ಹೇಳಿಕೊಂಡ ಮೇಲೆ ಬಿಟ್ಟು ಹಗುರಾಗಬೇಕು ಎಂಬ ಮನಸ್ಸಿತ್ತು. ಆದರೆ ಈ ಜಗತ್ತೆಲ್ಲಿ ನಮ್ಮನ್ನು ಸತ್ಯ ಹೇಳಿದ ಮೇಲೆ ಹಿಂದಿನ ರೀತಿಯಲ್ಲಿ ನೋಡುತ್ತದೆ ಹೇಳು? ಹಾಗಾಗಿ ನಾನು ಯಾರಿಗೂ ಗೊತ್ತಾಗದೆ ನನ್ನ ಪ್ರಪಂಚವನ್ನು ಎಲ್ಲರ ಹಾಗೆ ಸೃಷ್ಟಿ ಮಾಡಬೇಕೆಂದುಕೊಂಡೆ. ನಿನಗಾವತ್ತು ಹೃದಯ ಛಿದ್ರಗೊಂಡ ಅನುಭವ ಆಗಿದೆ ಎಂದು ನನಗೆ ಗೊತ್ತು. ಆದರೆ ನನ್ನ ಬದುಕು ಒಮ್ಮೆ ಛಿದ್ರಗೊಂಡರೆ ಮತ್ತೆ ಕಟ್ಟಲಾಗದು ಇಂಚರ. ನನ್ನನ್ನು ಕ್ಷಮಿಸಿಬಿಡಮ್ಮ. ಹೆಂಡತಿ, ಅತ್ತೆ ಅಂತ ಹೇಳಿಸಿಕೊಳ್ಳುವ ಸೌಭಾಗ್ಯವನ್ನು ನನಗೆ ಕಲ್ಪಿಸಿದ್ದಕ್ಕೆ ನಾನು ಋಣಿ ಎನ್ನುತ್ತಾ ಕಾಲಿಗಡ್ಡ ಬಿದ್ದ. ಅವಳಿಗೆ ಮುಜುಗರವಾಯಿತು. ಇಂಚರ ಯೋಚಿಸಿದಳು. ಹೊರಗಿನ ಯಾವ ಭಾವಕ್ಕೂ ಆತನೊಳಗೊಂದು ಹೆಣ್ಣಿಗ ಇರುವ ಸಂಗತಿಯೇ ಗೊತ್ತಾಗುವುದಿಲ್ಲ.
ಅಷ್ಟೇಕೆ, ಅವನು ಕೈ ಹಿಡಿದರೆ, ತಲೆ ನೇವರಿಸುತ್ತಿದ್ದರೆ ನನ್ನ ಮನಸ್ಸಿಗೆ ಗಂಡಸಿನದೇ ಭಾವ ಮೂಡುತ್ತಿದೆ ಅಂತಿದ್ದ ಮೇಲೆ ದೈಹಿಕತನದ ಬದುಕು ಅನಿವಾರ್ಯವೇನಾ? ತನ್ನನ್ನೇ ಪ್ರಶ್ನಿಸುತ್ತಾ ಯೋಚಿಸಿದಳು. ಆಮೇಲೆ ಏನೋ ನಿರ್ಧರಿಸಿಕೊಂಡವಳಂತೆ, ಮುಂದೆ ಹೇಗೆ ನಮ್ಮ ಬದುಕು ಕೇಳಿದಳು. ನಿನ್ನಿಚ್ಛೆಯಂತೆಯೇ ಇಂಚರ, ನಿನ್ನ ಬದುಕಲ್ಲಿ ನಾನು ಬೇಕು ಅನ್ನೋದಾದರೆ ಇರುವೆ, ಬೇಡವೆಂದರೆ ಹೊರಡುವೆ ಅಂದ. ಸರಿ, ನಾವಿಬ್ಬರೂ ಜೊತೆಗಿದ್ದೆವು ಅಂತಿಟ್ಟುಕೊಳ್ಳೋಣ. ನನಗೆ ನಿನ್ನಲ್ಲಿನ ಅತೃಪ್ತಿಗೆ ಬೇರೆ ಸಂಬಂಧವನ್ನು ಇಟ್ಟುಕೊಂಡ ಪಕ್ಷದಲ್ಲಿ ನೀನೇನು ಮಾಡುವೆ? ನಮ್ಮ ನಡುವೆ ವಿರಸ ವೈಮನಸ್ಸು ಬೆಳೆದು ಪ್ರಪಂಚಕ್ಕೆ ನಾನೇ ನಿನ್ನೊಳಗಿನ ಹೆಣ್ತನವನ್ನು ಹೇಳುವಂತಹ ಪರಿಸ್ಥಿತಿ ಬಂದರೆ ಏನಾಗಬಹುದು? ಆಗ ಯೋಚಿಸಿದೆಯಾ? ಕೇಳಿದಳು. ಅವನು ತಲೆ ತಗ್ಗಿಸಿದ. ಅದರಿಂದಾಚೆಗೆ ಅವನಾದರೂ ಏನು ಮಾಡಬಹುದಿತ್ತು? ಸ್ವಲ್ಪ ಹೊತ್ತು ಇಬ್ಬರೂ ಸುಮ್ಮನೆ ಕುಳಿತರು. ಇವಳೇ ಮಾತು ಮುಂದುವರಿಸಿದಳು. ನೋಡು, ಜಗತ್ತು ಬಹಳ ದೊಡ್ಡದಿದೆ. ಪ್ರತಿಯೊಬ್ಬರಿಗೂ ಅವರಿಗೆ ಬೇಕಾದ ಹಾಗೆ ಬದುಕಲು ಅನೇಕ ಅವಕಾಶಗಳನ್ನು ಜಗತ್ತು ಕಲ್ಪಿಸಿಕೊಡುತ್ತದೆ. ಎಲ್ಲ ನಿನ್ನಂಥ ಮನಸ್ಸುಗಳಿಗೆ ತಮ್ಮಂಥದೇ ಜನಗಳ ಜೊತೆ ಬೆರೆಯುವಾಸೆ, ಎಲ್ಲರೂ ಒಟ್ಟು ಸೇರಿ ತಮ್ಮ ಬದುಕನ್ನು ಹಂಚಿಕೊಳ್ಳುವಾಸೆ. ಆದರೆ ನೀನು ಅವರೆಲ್ಲರಿಗಿಂತ ಭಿನ್ನವಾಗಿದ್ದೀಯ. ಅಂಥ ಯಾವುದೇ ಸಂಪರ್ಕ ಸಂಬಂಧಗಳಿಲ್ಲದೆ ಬದುಕಬಲ್ಲೆ ಅಂತೀಯ. ನಿನ್ನ ಬದುಕು ನೀನು ಮಾಡಿಕೊಂಡಿರುವಂಥದ್ದಲ್ಲ. ಭಗವಂತನ ತಪ್ಪಿಗೆ ನೀನು ಶಿಕ್ಷೆಯನ್ನು ಅನುಭವಿಸುವುದು ಸರಿಯಲ್ಲ. ದಾಂಪತ್ಯವೆಂಬ ಬಂಧನಕ್ಕೆ ನೀನೂ ಸಿಲುಕಿ ನನ್ನನ್ನೂ ಸಿಲುಕಿಸಿರುವುದರಿಂದ ನನಗೂ ನಿನ್ನಲ್ಲೊಂದು ಭಾವನಾತ್ಮಕ ನಂಟು ಬೆಳೆದಿದೆ. ಬದುಕಿಗೆ ಮಾನಸಿಕ ದೈಹಿಕ ಎರಡೂ ಸ್ಥಿತಿಗಳೂ ಅತ್ಯಗತ್ಯವೇ. ಆದರೆ ಅನಿವಾರ್ಯ ಸಂದರ್ಭಗಳು ನಮ್ಮನ್ನು ವೈರಾಗ್ಯದೆಡೆಗೆ ಒಯ್ಯುವುದಿಲ್ಲವೇ? ವೈರಾಗ್ಯಕ್ಕೆ ಸತಿಪತಿ ಭಾವದ ಅಗತ್ಯವಿಲ್ಲ. ಎಷ್ಟೋ ದಾಂಪತ್ಯವೂ ಕೆಲವೊಮ್ಮೆ ಬ್ರಹ್ಮಚರ್ಯದಂತೆಯೇ ಇರುತ್ತದೆ. ಅವೆಲ್ಲವೂ ನಿಜ. ಆದರೆ ನನಗೂ ಕೆಲವು ಆಸೆಗಳಿರುತ್ತವೆ. ಅದಕ್ಕೇನು ಮಾಡೋಣ ಹೇಳು? ನೀನು ನಾನು ಇಬ್ಬರೇ ಇದ್ದರೆ ನಮ್ಮಲ್ಲಿ ದ್ವೇಷ ಅಸಹನೆ ಬೆಳೆಯಬಹುದು. ಒಬ್ಬರಿಗೊಬ್ಬರು ದೂರುತ್ತಾ ಬದುಕನ್ನು ಬರಡು ಮಾಡಬಹುದು. ಹಾಗಾಗದಂತೆ ನಾವಿಬ್ಬರೂ ನಮ್ಮ ಮನಸ್ಸುಗಳನ್ನು ಬೇರೆಡೆಗೆ ಕೇಂದ್ರೀಕರಿಸುವ ಕೆಲಸ ಮಾಡಬೇಕು. ಇದು ನಮಗೆ ಅನಿವಾರ್ಯ. ಮಕ್ಕಳೆನ್ನುವುದು ದಾಂಪತ್ಯದ ಫಲವಾಗಬೇಕು. ಅದಿಲ್ಲವೆಂದು ಗೊತ್ತಾಗಿದೆ ಅಲ್ವಾ? ಒಂದು ಮಗುವನ್ನು ಬೇಗನೆ ದತ್ತು ತೆಗೆದುಕೊಳ್ಳೋಣ. ನಿನ್ನ ಮನಸ್ಥಿತಿ, ನನ್ನ ಪರಿಸ್ಥಿತಿ ಎರಡೂ ಮಗುವಿನ ಪಾಲನೆಯಲ್ಲಿ ಮರೆಯಬಹುದೇನೋ. ಇಷ್ಟಕ್ಕೂ ದಾಂಪತ್ಯ ದೈಹಿಕ ಸಂಬಂಧಗಳಲ್ಲಿ ಮಾತ್ರವೇ ಉಳಿಯುವುದು ಅಲ್ಲವಲ್ಲ. ಬೇಸರಿಸಬೇಡ, ನೀನೆಲ್ಲಿಯೂ ಹೋಗದಿರು. ಜಗತ್ತಿಗೆ ಮುಖವಾಡ ಹಾಕಿ ಬದುಕಿದರೂ ನಮ್ಮೊಳಗೆ ತೆರೆದುಕೊಂಡಿದ್ದೇವಲ್ಲ, ಅಷ್ಟು ಸಾಕು. ನನಗೆ ನಿನ್ನನ್ನು ಕಂಡಾಗ, ನಿನ್ನ ವರ್ತನೆಗಳನ್ನು ನೋಡುವಾಗ ನೀನು ಹೆಣ್ಣಿಗ ಅನಿಸುವುದಿಲ್ಲವೆಂದ ಮೇಲೆ ಕೇವಲ ಒಂದು ಅತೃಪ್ತಿಗಾಗಿ ನಿನ್ನ ಜೀವನವನ್ನು ಹಾಳು ಮಾಡಲಾರೆ. ನನ್ನಿಂದ ನಿನ್ನ ಜೀವ ಜೀವನ ಉಳಿಯುವುದಾದರೆ ನಾನು ನಿನ್ನ ಹೆಂಡತಿಯಾಗಿಯೇ ಜೊತೆಗಿರುತ್ತೇನೆ, ಬಾ ಎಂದು ಕೈ ಹಿಡಿದು ಹೊರಗೆ ಕರೆದುಕೊಂಡು ಹೋದಳು. ಅವನು ಆಘಾತದಿಂದ ಬಿಟ್ಟ ಕಣ್ಣು ಬಿಟ್ಟಂತೆಯೇ ನೋಡುತ್ತಾ ಹೊರಗೆ ಹಜಾರಕ್ಕೆ ಹೋದ. ಇವಳಮ್ಮ ಸಂಭ್ರಮದಿಂದ ಅಡುಗೆ ಮಾಡುವುದರಲ್ಲಿ ಮುಳುಗಿದ್ದರು. ಮುಂದಿನ ಬದುಕಿನ ಮನೆಯ ಅಡಿಪಾಯದ ಭದ್ರ ಬುನಾದಿಗೆ ಇಂಚರ ಸಿದ್ಧವಾಗಿದ್ದಳು. ಹೊಸ ಕನಸನ್ನು ತರುವ ಬಯಕೆಯಲ್ಲಿ ಮತ್ತೆ ಮತ್ತೆ ಅಂಗಳಕ್ಕೆ ಬಂದು ಮನೆ ಮುಂದಿನ ಹೂಗಳನ್ನೇ ನೋಡುತ್ತಾ ನಿಂತಳು. ಕೊನೆಗೂ ಅವಳು ಯಾವ ತರಹದ ಹೂವು.